ಅಕ್ಷಯ ಸಮೃದ್ಧಿ ಗೊಬ್ಬರನ ಯಾವ ಥರ ಹಾಕ್ತೀರಾ ಸರ್ ನೀವು?
ಸರ್, ಇದು ಬಂದು ನಲ್ವತ್ತು ಕೆ ಜಿ ಬರುತ್ತೆ ಒಂದು ಪ್ಯಾಕೆಟು.
ಹ್ಞೂ ಹ್ಞೂ
ಇದರಲ್ಲಿ ಒಂದು ಮರಕ್ಕೆ, ಬೆಳೆಯಲಿರೋ ಮರಕ್ಕೆ ನಾಲ್ಕು ಕೆ ಜಿ ಕೊಡ್ತೀನಿ.
ಹ್ಞೂ
ಬೆಳೆ ಇಲ್ಲದು ಸುಮಾರು ಹುಸಿ ಹಾಕಿರೋ ಗಿಡಕ್ಕೆ ಎರಡೆರಡು ಕೆ ಜಿ ಕೊಡ್ತೀನಿ.
ಓಕೆ.
ಅಳತೆ ಡಬ್ಬ ಮಾಡ್ಕೊಂಡಿದ್ದೀನಿ ನಾನು.
ಹ್ಞೂ
ಇದರಲ್ಲಿ ನಾಲ್ಕು ಕೆ ಜಿ ಬರುತ್ತೆ.
ಓಕೆ.
ಹತ್ತು ಗಿಡಕ್ಕೆ ಹಾಕ್ತೀನಿ ನಾನು. ನೋಡಿ ಸರ್, ಇಲ್ಲಿ ಅಳತೆ ಮಾಡ್ಕೊಂಡಿದ್ದೀನಿ.
ಹತ್ತು ಗಿಡಕ್ಕೆ. ಹಾಂ.
ಎರಡು ಡಬ್ಗೂ ಒಂದು ಮರಕ್ಕೆ ನಾಲ್ಕು ಕೆ ಜಿ ಕೊಡ್ತೀನಿ ಸರ್.
ಹ್ಞೂ
ನೋಡಿ, ಈ ಥರ ಚಿಕ್ಕುದ್ಲಲ್ಲಿ ಬುಡದಿಂದ ಒಂದಡಿ, ಒಂದು ಒಂದು ಕಾಲು ಒಂದೂವರೆ ಅಡಿ ಲಾಂಗ್ ಹೋಗ್ಬಾರ್ದು, ಬೇರು ದೂರ ಹೋಗಿರುತ್ತೆ.
ಹಾಂ. ಹ್ಞೂ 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 ಹ್ಞೂ
ಅಷ್ಟು ಬುಡಕ್ಕೆ ಬೇಕಿಲ್ಲ, ಬೇಸಾಯ ಬೇಕಾಗಿರೋದು ಇಲ್ಲಿಗೆ. ನೋಡಿ ಸರ್, ಕೈಯಲ್ಲೇ ಮುಟ್ಬೋದು, ಆರ್ಗ್ಯಾನಿಕ್ಕು, ಕೆಮಿಕಲ್ ಅಲ್ಲ, ಏನಲ್ಲ.
ಹ್ಞೂ ಹ್ಞೂ
ಇದನ್ನು ಈ ಥರನೇ ಪ್ರತಿ ಬೇರ್ಗೂ ಬೇಸಾಯ ಸಿಗುತ್ತೆ.
ಹ್ಞೂ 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 ಹ್ಞೂ
ಒಂದು ಕಡೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಸರ್. ನೋಡ್ತಾ ಇದ್ದೀರಾ ಈ ಕಡೆ ಸರ್, ಹಿಂಗೆ ಪ್ರತಿ ಬೇರ್ಗೂ ಬೇಸಾಯ ಸಿಗುತ್ತೆ.
ಓ, ಸುತ್ತ ಹಾಕಬೇಕು.
ಇದು ನಾಲ್ಕು ಕೆ ಜಿ ತೊಗೊಂಡ್ರೆ ಕೈ ತುಂಬ ಬೀಳುತ್ತೆ.
ಹ್ಞೂ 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 ಮುಚ್ಚಿಬಿಡ್ಬೇಕು.
ಈ ಥರ ಹಿಂದೆನೆ ಆರು ಆರಬಾರ್ದು ಸರ್ ಗಾಳಿಗೆ, ಕಂಚು ಹೊಡ್ಕೊಬೇಕು ಸರ್.
ಹ್ಞೂ ಹ್ಞೂ
ಪ್ರತಿ ಗಿಡಕ್ಕೂ ಹೊಡ್ಕೊಂಡು ಹೊಡ್ಕೊಂಡು ಹಾಕ್ಬೇಕು, ಗಾಳಿಗೆ ಆವಿ ಆಗಕ್ಕೆ ಬಿಡಬಾರ್ದು.
ಹಾಂ ಹ್ಞೂ.